ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಅಡ್ವಾನ್ಸ್ಡ್ ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಈಗ ಯುಗಾದಿ ಅಂತೇಳಿದರೆ bevu Bella ತಿನ್ನಲೇಬೇಕಾಗ್ತದಲ್ವ. ನನಗೆ ಒಂದು 5-6 ಜನ ಹಾಗೆ ಕೇಳಿದರು, bevu Bella ಅದು ರೆಸಿಪಿಯನ್ನು ಸ್ವಲ್ಪ ಹೇಳ್ತೀರಾ ಅಂತೇಳಿ. ಅಂದರೆ ನಾನು ಇವತ್ತು ತಂದಿದ್ದು ಇವತ್ತು ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ನಾನು ಅದು ತೋರಿಸ್ತೇನೆ, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ ಅಂತೇಳಿ. ನಾನು ಹೇಗೆ ಹೇಳ್ತೇನಲ್ಲ ಅದನ್ನು ಖಂಡಿತ ನಾನು ನಾಳೆ ಹಾಗೇನೆ ಮಾಡ್ಕೊಳ್ಳೋದು. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ, ನಾನು ಎರಡು ಥರ ಮಾಡ್ತೇನೆ. ನಮ್ಮ ಯುಗಾದಿ ದಿನ ಮನೆಯಲ್ಲಿ ನಾವು ಹೇಗಿರಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದು ಸಹ ಕೆಲವೊಂದು ಸ್ವಲ್ಪ ವಿಷಯನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಸಲ ನಿಮಗೆ ಯುಗಾದಿ ಹಬ್ಬದ ಶುಭಾಶಯಗಳು. bevu Bella ಅಂತೇಳಿ ನೋಡಿ, ಕಹಿ ಬೇವಲ್ಲಿ ಅದು ಎಷ್ಟು ಯೂಸ್ ಮಾಡಿದರೂ ಸಹ ನಮ್ಮ ಬಾಡಿಗೆ ಒಳ್ಳೆಯದೇ. ಅದರಿಂದ ಇನ್ನೂ ಸಹ ಕೆಲವೊಂದೆಲ್ಲ ನಮಗೆ ಬೆನಿಫಿಟ್ ಎಂತ ಉಂಟಂತೇಳಿ ನಾನು ಹೇಳ್ತೇನೆ. ಮೇನ್ ಅಂತ ಹೇಳಿದರೆ ನೋಡಿ, ಆ ದಿನ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಹಾಗೆಯೇ ಮನೆಯಲ್ಲಿ ಜಗಳ ಮಾಡೋದು ಅಥವಾ ಹರಿದ ಬಟ್ಟೆ ಹಾಕ್ಕೊಳ್ಳೋದು ಅಂಥದ್ದೆಲ್ಲ ಖಂಡಿತ ಮಾಡಬೇಡಿ ನೀವು. ಆಮೇಲೆ ಆದಷ್ಟು ನೀವು ಬೆಳಿಗ್ಗೆ ಬೇಗ ಏಳಲಿಕ್ಕೆ ಟ್ರೈ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಿದರೆ ಒಳ್ಳೆಯದು. ಇಲ್ಲ ಅಂತೇಳಿದರೆ 9ರಿಂದ 11:30 ಒಳಗಡೆ ನೀವು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡ್ಬೋದು. ಆದಷ್ಟು ಅಂತ ಹೇಳಿದರೆ ಸ್ವಲ್ಪ ಅಭ್ಯಂಗ ಸ್ನಾನ ಹೇಳ್ತಾರಲ್ಲ, ಎಣ್ಣೆ ತಲೆಗೆಲ್ಲ ಎಣ್ಣೆ ಎಲ್ಲ ಹಾಕಿ ಸ್ನಾನ ಮಾಡೋದು ತುಂಬ ಒಳ್ಳೆಯದು. ಎಳ್ಳೆಣ್ಣೆ ಹಾಕಿದರೆ ಬೆಟರ್, ಇಲ್ಲ ಅಂತೇಳಿದರೆ ತೆಂಗಿನೆಣ್ಣೆ ಯೂಸ್ ಮಾಡೋರು ತೆಂಗಿನೆಣ್ಣೆ ಸಹ ಯೂಸ್ ಮಾಡಿ ಸ್ನಾನ ಮಾಡ್ಬೋದು. ಆ ಸ್ನಾನ ಎಲ್ಲ ಮಾಡಿ ಮತ್ತೆ ನೀವು ದೇವರಿಗೆ ಪೂಜೆ ಮಾಡ್ಬೋದು. ಮತ್ತು ಯುಗಾದಿ ಅಂತೇಳಿದರೆ ನೋಡಿ, ಮಾವಿನ ಎಲೆ ತೋರಣ ಅಂಥದ್ದೆಲ್ಲ ಹಾಕಿದರೆ ತುಂಬ ಚೆಂದ ಅಲ್ವಾ. ಖಂಡಿತ ನಿಮ್ಮ ಮನೆ ಹತ್ರ ಮಾವಿನ ಮರ ಎಲ್ಲ ಇದ್ದರೆ ಆ ಥರ ಎಲ್ಲ ಒಂದು ತೋರಣ ಎಲ್ಲ ಮಾಡಿ ನೀವು ಬಾಗಿಲಿಗೆ ಹಾಕಿ. ಅಂದರೆ ನಾವು ಈಗ ಮಾಡಿದ್ದನ್ನು ನಮ್ಮ ಮಕ್ಕಳು ಸಹ ಅದನ್ನೇ ಕಲಿತಾರಲ್ವ, ಅವರು ಸಹ ಮುಂದೆ ಅದನ್ನೇ ಮಾಡಿ ಹೋಗ್ಬೋದು. ನಮಗೆ ಯುಗಾದಿ ಹಬ್ಬ ಹೊಸ ವರ್ಷ ಅಲ್ವಾ, ಹೊಸ ವರ್ಷದಲ್ಲಿ ನಾವು ಖುಷಿ ಖುಷಿಯಾಗಿದ್ದರೆ ವರ್ಷವಿಡೀ ನಾವು ಖುಷಿಯಾಗಿರ್ತೇವೆ ಅಂತೇಳಿ. ಹೊಸ ಬಟ್ಟೆ ಹಾಕಿದ ನಂತರ ಹಣೆ ಮೇಲೆ ಕುಂಕುಮವನ್ನು ಹಚ್ಚೋದೊಂದು ಮರಿಬೇಡಿ. ಮತ್ತು ಶುದ್ಧ ಮನಸ್ಸಿನಿಂದ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ವರ್ಷ ನಾವು ಅಂದ್ಕೊಳ್ತೇವಲ್ವ ಜನವರಿ 1 ಹೊಸ ವರ್ಷ ಅಂತ, ಖಂಡಿತ ಅಲ್ಲ. ನಮ್ಮ ಹಿಂದೂಗಳಿಗೆ ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ. ಹೊಸ ವರ್ಷದ ದಿನ ನಾವು ಎಷ್ಟು ಖುಷಿಯಾಗಿರ್ತೇವೋ ಹಾಗೆ ನಾವು ವರ್ಷವಿಡೀ ಖುಷಿಯಲ್ಲಿರ್ತೇವೆ. ಆದಷ್ಟು ಖುಷಿಯಾಗಿರಿ. ಮತ್ತು ಮನೆಯಲ್ಲಿ ಮನೆಯ ವಾತಾವರಣ ಸಹ ಹಾಗೆ ಖುಷಿಯಿಂದ ಇಟ್ಕೊಳ್ಳಿ. ಮತ್ತು ತಪ್ಪಾಗಿ ಸಹ ಆ ದಿನ ಜಗಳ ಮಾಡಬೇಡಿ. ಮತ್ತು ಅಥವಾ ನೀವು ಜಗಳ ಮಾಡೋದಂತಲ್ಲ, ವಾದ ಮಾಡಲಿಕ್ಕೆ ಹೋಗಬೇಡಿ. ಆ ವಾದ ಮಾಡ್ತಾ ಮಾಡ್ತಾ ಮತ್ತೆ ಜಗಳ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಖಂಡಿತ ಹೊಸ ವರ್ಷ ಅಲ್ವಾ, ಖುಷಿಯಾಗಿರಿ. ಎಷ್ಟೇ ನೋವಿರಲಿ, ಏನೇ ದುಃಖ ಇರಲಿ, ಅದನ್ನೆಲ್ಲ ಒಂದಿನ ಮರೆತು ನಾವು ಖುಷಿಯಲ್ಲಿರುವ. ಹಾಗೆಯೇ ಹಣ ಕೊಡೋದು ಅಥವಾ ಸಾಲ ತಗೊಳ್ಳೋದು ಅದನ್ನು ಸಹ ನೀವು ಮಾಡಬೇಡಿ ಆ ದಿನ, ಅಂದರೆ ನಾಳೆ ಯುಗಾದಿ ದಿನ ಮಾಡಬೇಡಿ. ಮತ್ತು ಆ ದಿನ ಇದು ನಾನ್ ವೆಜ್ ತಿನ್ನೋದು ಅಥವಾ ಮದ್ಯಪಾನ ಅಂದರೆ ಡ್ರಿಂಕ್ಸ್ ಅಂಥದ್ದೆಲ್ಲ ಖಂಡಿತ ಮಾಡಬೇಡಿ. ಒಂದಿನ ಬಿಟ್ಟರೆ ಏನಾಗೋದಿಲ್ಲ ಅದರಲ್ಲೆಲ್ಲ. ಆಮೇಲೆ ಕೂದಲು ಕಟ್ ಮಾಡೋದು, ಉಗುರು ಕಟ್ ಮಾಡೋದು ಅದು ಸಹ ಮಾಡಬೇಡಿ ಯುಗಾದಿ ಹಬ್ಬದ ದಿನ. ಆಮೇಲೆ ಮೇನ್ ಅಂತೇಳಿದರೆ ಯುಗಾದಿ ಹಬ್ಬದ ದಿನ ಖಂಡಿತವಾಗ್ಲೂ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ದೇವರಿಗೊಂದು ಕೈ ಮುಗಿದು ಬನ್ನಿ. ಆಮೇಲೆ ಹರಿದ ಬಟ್ಟೆನ ಮಾತ್ರ ಹಾಕ್ಕೊಳ್ಳಿಕ್ಕೆ ಹೋಗಿ. ಯುಗಾದಿಗೆ ಮಾಡುವಂಥ ಒಂದು ನೋಡಿ, ನಮಗೆ ಕಹಿ ಬೇವು ಬೇಕೇ ಅಲ್ವಾ ಯುಗಾದಿ ಹಬ್ಬಕ್ಕೆ. ಅಂದರೆ ಯುಗಾದಿ ದಿನವೇ ಜಾಸ್ತಿಯಾಗಿ ಎಲ್ರಿಗೂ ನೆನಪಾಗ್ತಿಲ್ಲ ಅಂತ ಹೇಳಿದರೆ ಕಹಿ ಬೇವಿನ ಎಲೆ ಹತ್ರ ಯಾರು ಸಹ ಹೋಗೋದಿಲ್ಲ. ಆ ಎಲೆಯಲ್ಲಿ ಎಷ್ಟೊಂದು ಪ್ರಯೋಜನ ಇದೆ ಅಂತ ಹೇಳಿದರೆ ನೋಡಿ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಅಂತ ಹೇಳ್ತಾರೆ. ಈಗ ನಾವು ಕಹಿ ಬೇವನ್ನು ಜಾಸ್ತಿಯಾಗಿ ನಾವು ಅದನ್ನು ಕಷ್ಟ ಅದಕ್ಕೆಲ್ಲ ನಾವು ಅನ್ವಯಿಸ್ತೇವಲ್ವ. ಕಹಿ ಬೇವು ಅಂತೇಳಿದರೆ ಕಷ್ಟ ಅಂತೇಳಿ ನಮಗೆ ಒಂದಿದು ನಿಜವಾಗ್ಲೂ ಅಲ್ಲ, ಕಷ್ಟ ಸುಖ ಎರಡು ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ ಅಂದ್ಕೊಳ್ತೇನೆ ನಾನು. ಆಮೇಲೆ ಅದು ಎಷ್ಟೇ ಕಷ್ಟ ಆದರೂ ಸಹ ನೋಡಿ, ಅದು ಕಹಿ ಇದ್ದರೂ ಸಹ ನಮ್ಮ ಬಾಡಿಗೆ ಎಷ್ಟು ಒಳ್ಳೇದಲ್ವ. ಅದು ಹೊಟ್ಟೆ ಹೋದ್ಮೇಲೆ ನಮಗೆ ಅದು ಸಿಹಿಯೇ, ನಮ್ಮ ಹೊಟ್ಟೆ ಒಳಗಡೆ ಹೋದ್ಮೇಲೆ ಅದು ಸಿಹಿ. ನಮಗೆ ಬಾಯಿಗೆ ರುಚಿಗೆ ಅದು ಕಹಿ ಇರ್ಬೋದು, ಆದರೆ ಹೊಟ್ಟೆಗೆ ಹೋದ್ಮೇಲೆ ಸಿಹಿ ಅದು. ಇದರಲ್ಲಿ ಮೆಡಿಸಿನ್ ನೋಡಿ, ಫ್ರೆಶ್ಶಾಗಿ ನೀವು ತಂದ ಎಲೆಯನ್ನು ಇದು ತೊಳೆದು ಕ್ಲೀನಾಗಿ ತೊಳೆದು ಮೊಸರಲ್ಲಿ ಅದನ್ನು ಪೇಸ್ಟ್ ಮಾಡಿ, ಮತ್ತು ಇದು ಹುಳುಕಡ್ಡಿ ಆಗ್ತದೆ ನೋಡಿ, ಅದಕ್ಕೆಲ್ಲ ನೀವು ಸ್ವಲ್ಪ ಅದನ್ನು ಅಪ್ಲೈ ಮಾಡ್ತಾ ಬಂದರೆ ಕಮ್ಮಿ ಆಗ್ತದೆ. ಆಮೇಲೆ ಕಹಿ ಬೇವಿನ ಎಲೆಯನ್ನು ತೊಳೆದು ಕ್ಲೀನಾಗಿ ಅದನ್ನು ಕುದಿ ತರಿಸ್ಬೇಕು. ಅದು ಸ್ವಲ್ಪ ಒಂದು ಸಣ್ಣ ಲೋಟದಲ್ಲಿ ಖಾಲಿ ಹೊಟ್ಟೆಗೆ ಕುಡಿದ್ರೆ ತುಂಬ ಒಳ್ಳೆಯದು. ಆಮೇಲೆ ಗಂಟಲು ನೋವೆಲ್ಲ ಇರ್ತದಲ್ಲ, ಗಂಟಲು ನೋವು ಇರುವಾಗ ಅದರ ನೀರಿಗೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ಬಾಯಿ ಮುಕ್ಕಳಿಸಿದರೆ ಗಂಟಲು ನೋವು ಇದು ಪ್ರಾಬ್ಲಮ್ ಸಹ ಕಮ್ಮಿ ಆಗ್ತದೆ. ಆಮೇಲೆ ಇದು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ಹೇರ್ ಕೇರ್ ಅದು ವಿಡಿಯೋದಲ್ಲಿ ನಾನು ಯಾವಾಗಲೂ ಹೇಳ್ತೇನೆ, ಬೇವಿನ ಸೊಪ್ಪನ್ನು ಕುದಿಸಿದ್ದು ನೀರಿರ್ತದಲ್ಲ ಅದನ್ನು ತಲೆ ಸ್ನಾನ ಮಾಡಿದರೆ ಹೊಟ್ಟಿನ ಸಮಸ್ಯೆ ಕಮ್ಮಿ ಆಗ್ತದೆ. ಮತ್ತು ಕಜ್ಜಿ ಅಂದರೆ ಹುಳುಕಡ್ಡಿ ಅಂಥದ್ದೆಲ್ಲ ತಲೆಯಲ್ಲಿ ಇದ್ದರೂ ಸಹ ಅದರಿಂದ ಕಮ್ಮಿ, ತುರಿಕೆ ಸಹ ಕಮ್ಮಿ ಆಗ್ತದೆ. ಅದರಲ್ಲಿ ಎಷ್ಟು ಉಪಯೋಗ ಉಂಟಲ್ವ ಕಹಿ ಬೇವಿನ. ಅದರಲ್ಲಿ ನಮಗೆ ನೋಡಿ ಶುಗರ್ ಇದ್ದರೆ ಶುಗರ್ ಕಮ್ಮಿ ಆಗ್ತದೆ, ಆಮೇಲೆ ಹೊಟ್ಟೆ ಹುಳ ಇದ್ದರೆ ಸಹ ಇದರಿಂದ ಕಮ್ಮಿ ಆಗ್ತದೆ. ಖಂಡಿತ ಇದು ಯೂಸ್ ಮಾಡೋದು ಬೆಟರ್ ಅಲ್ವಾ. ಡೈಲಿ ನಮಗೆ ಆಗೋದಿಲ್ಲ, ವರ್ಷಕ್ಕೊಮ್ಮೆ ಆದರೂ bevu Bella ಜೊತೆಯಲ್ಲಿ ಸ್ವಲ್ಪ ಬೇವನ್ನು ಬೆಲ್ಲ ಜೊತೆಯಲ್ಲಿ ತಿನ್ನುವ. ನಾನಿವತ್ತು ಆನ್ಲೈನಲ್ಲಿ ತರಿಸಿದ್ದು ನೋಡಿ. ಇದರಲ್ಲಿ ಮಾವಿನಕಾಯಿದು ಪೀಸ್ ಉಂಟು, ಹುಣಸೆ ಹಣ್ಣುಂಟು, ಇದು ಕೈಬೇವಿನ ಹೂವು, ಬೆಲ್ಲ ಉಂಟು, ಆಮೇಲೆ ಖಾರದ ಪುಡಿ ಮತ್ತು ಉಪ್ಪು ಸಹ ಉಂಟು ನೋಡಿ. ಇದು ಆನ್ಲೈನಲ್ಲಿ ತರಿಸಿದ್ದು ನಾನು.
ಅಂದರೆ ನನಗೆ ಇದು ಮೇನ್ ಬೇಕಿತ್ತು, ಇದು ಎಲ್ಲಿ ಮನೆ ಹತ್ರ ನನಗೆ ಎಲ್ಲಿ ಸಹ ಸಿಗ್ತಾ ಇಲ್ಲ, ಹಾಗಾಗಿ ನಾನು ಇದನ್ನು ಆರ್ಡ್ರ್. ಇದು ಸಹ ಬೇಕು ನಮಗೆ, ಅಂಗಡಿಯಲ್ಲಿ ಸಿಗ್ತದೆ, ಆದರೆ ಇದು ಇಲ್ಲಿ ಮನೆ ಹತ್ರ ಇಲ್ಲಿ ಸಿಗುವುದಿಲ್ಲ ಅಂತೇಳಿ ನಾನು ಇದನ್ನು ತರಿಸ್ಕೊಂಡೆ. ಇದಕ್ಕೆ ಮೇನ್ ಅಂತೇಳಿದರೆ ಫಸ್ಟಿಗೆ ಈ ಹುಣಸೆ ಹಣ್ಣು ಉಂಟಲ್ಲ, ಇದನ್ನು ನೀವು ನೀರಲ್ಲಿ ನೆನೆಸಿಟ್ಕೊಳ್ಳಿ. ನೀರಲ್ಲಿ ನೆನೆಸಿ ಆದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಚೆಂದ ಮಾಡಿ ನೀರಲ್ಲಿ ಹಿಂಡಿ ನೀವು ಆ ನೀರನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಆ ನೀರು ಸಪ್ರೇಟಾಗಿ ಇಟ್ಟ ನಂತರ ಅದಕ್ಕೆ ಬೆಲ್ಲ ಹಾಕಿ, ಉಪ್ಪು ಹಾಕಿ, ಆಮೇಲೆ ಈ ಮಾವಿನಕಾಯಿ ಪೀಸ್ ಉಂಟಲ್ಲ ಚಿಕ್ಕದಾಗಿ ಕಟ್ ಮಾಡಿ ಅದರಲ್ಲಿ ಹಾಕಿ, ನಂತರ ಈ ಹೂವು ಉಂಟಲ್ಲ ಹೂವನ್ನು ಸಹ ಹಾಕಿ ಅದಕ್ಕೆ, ಆಮೇಲೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕಿ, ಅದರ ನಂತರ ನಿಮಗೆ ಬೇಕಂತ ಹೇಳಿದರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅದಕ್ಕೆ ಆ್ಯಡ್ ಮಾಡ್ಬೋದು. ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕ್ಕೊಳ್ಬೇಕಾಗ್ತದೆ, ಸಣ್ಣ ಸಣ್ಣದು ಕಟ್ ಮಾಡಿ ಅದಕ್ಕೆ ನೀವು ಹಾಕ್ಕೊಳ್ಳಿ ತೆಂಗಿನಕಾಯಿ. ನಿಮಗೆ ಒಂದು ವೇಳೆ ರೆಡ್ ಚಿಲ್ಲಿ ಪೌಡರ್ ಬೇಡ ಅಂತ ಹೇಳಿದರೆ ನೀವು ಹಸಿಮೆಣಸಿನಕಾಯಿಯನ್ನು ಸಹ ಇದಕ್ಕೆ ಹಾಕ್ಕೊಳ್ಬೋದು. ಇದನ್ನೆಲ್ಲ ಮಿಕ್ಸ್ ಮಾಡಿ ಅಂತೇಳಿದರೆ ಸ್ವಲ್ಪ ನೀರು ಹಾಕಬೇಕಾಗ್ತದೆ. ನೋಡಿ, ಹುಣಸೆಹಣ್ಣಿನ ನೀರು ಇರ್ತದಲ್ಲ, ಅದರಲ್ಲಿನೇ ನೀವು ಮಾವಿನಕಾಯಿ ಪೀಸು, ತೆಂಗಿನಕಾಯಿ ಪೀಸ್ ಹಾಕ್ಕೊಳ್ಳಿ. ನಂತರ ಬೆಲ್ಲ, ಉಪ್ಪು, ಆಮೇಲೆ ಇದು ಬೇವಿನ ಹೂವು. ಬೇಕಂತೇಳಿದರೆ ನೀವು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ಬೋದು, ಇಲ್ಲ ಅಂತೇಳಿದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಬೋದು. ಇದಿಷ್ಟನ್ನು ಮಿಕ್ಸ್ ಮಾಡಿ, ಇದೆಲ್ಲ ಮಿಕ್ಸ್ ಮಾಡಿದ ನಂತರ ನೋಡಿ, ಹುಳಿ ಉಂಟು, ಖಾರ ಸಹ ಇರ್ತದೆ, ಉಪ್ಪು ಸಹ ಇರ್ತದೆ, ಸ್ವೀಟ್ ಸಹ ಇರ್ತದೆ, ಕಹಿ ಸಹ ಇರ್ತದೆ. ಇದರಲ್ಲಿ ಎಲ್ಲ ಮಿಕ್ಸ್ ಮಾಡಿ ನೋಡಿ, ಒಂದು ಇದು ಹುಣಸೆಹಣ್ಣು ನೆನೆಸ್ಲಿಕ್ಕೆ ನೀವು ಒಂದು ಲೋಟ ನೀರು ಅಥವಾ 2 ಲೋಟ ನೀರು ಹಾಕ್ಕೊಳ್ಳಿ. ನಿಮ್ಮ ಅಂದರೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಇದಕ್ಕೆ ನಾನು ಒಂದು ನೋಡಿ ಇಷ್ಟು ಹುಳಿ ಉಂಟಲ್ಲ, ಇದಕ್ಕೆ 1.5 ಲೋಟದಷ್ಟು ನೀರು ನಾನು ಹಾಕ್ಕೊಳ್ತೇನೆ. ಮತ್ತು ಮಾವಿನಕಾಯಿ ಇಷ್ಟ ಹಾಕೋದಿಲ್ಲ, ಒಂದು ಪೀಸ್ ಹಾಕ್ತೇನೆ. ಮತ್ತು ನಮಗೆ ಚಟ್ನಿಗೆಲ್ಲ ಬೇಕಾಗ್ತದಲ್ಲ, ಇದು ಒಂದು ಯೂಸ್ ಮಾಡ್ತೇನೆ ಚಟ್ನಿಗೆಲ್ಲ. ಇದನ್ನೆಲ್ಲ ನೀವು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ಮತ್ತೆ ನೀವು ಈ ಬೇವು ಬೆಲ್ಲನ ಸೇವಿಸ್ಬೋದು. ಇದು ಒಂದು ರೀತಿಯಲ್ಲಿ ಮಾಡ್ಕೊಳ್ಳೋದು. ಇದು ಸಹ ಒಳ್ಳೆಯದಾಗ್ತದೆ. ಅಂದರೆ ತಿನ್ನುವಾಗ ಸ್ವಲ್ಪ ರಸ ಅಂದರೆ ಗ್ರೇವಿ ಥರ ಇರ್ತದಲ್ಲ, ಒಳ್ಳೆಯದಾಗ್ತದೆ ಇದು. ಕಹಿ ಮತ್ತು ಬೆಲ್ಲ, ಹುಳಿ, ಖಾರ ಎಲ್ಲ ಸಿಹಿ ಎಲ್ಲ ಮಿಕ್ಸ್ ಆಗಿರ್ತದಲ್ಲ. ಡ್ರೈ ಫ್ರೂಟ್ಸ್ ಹಾಕಿದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ಅಷ್ಟು ಕಹಿ ಗೊತ್ತಾಗೋದಿಲ್ಲ ಆಗ. ಹೆಲ್ತಿಗೆ ತುಂಬ ಒಳ್ಳೆಯದು, ಖಂಡಿತ ಟ್ರೈ ಮಾಡಿ. ಇದು ಸಿಗಲಿಲ್ಲ ಹೇಳಿದರೆ ಬೇವಿನ ಎಲೆಯನ್ನು ನೀವು ಕಟ್ ಮಾಡಿ ಸಹ ಹಾಕ್ಕೊಳ್ಬೋದು. ಇನ್ನೊಂದು ಅಂತೇಳಿದರೆ ಬೇವಿನ ಎಲೆ ಸಿಗ್ತದಲ್ಲ, ಒಂದು ರೀತಿಯಲ್ಲಿ ಹೇಳಿದರೆ ಬೇವಿನ ಎಲೆ ಸಿಗ್ತದಲ್ಲ, ಬೇವಿನ ಎಲೆಯನ್ನು ಮತ್ತು ಸ್ವಲ್ಪ ಬೆಲ್ಲ, ಅದಕ್ಕೆ ಎಷ್ಟು ಬೇಕಷ್ಟು ಬೆಲ್ಲನ ಒಂದು 10-15 ಎಲೆ ತಗೊಳ್ಳಿ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಚಂದ ಮಾಡಿ ಅದನ್ನು ನೀವು ಜಜ್ಜಿಕೊಳ್ಳಿ. ಅದರ ನಂತರ ಅದಕ್ಕೆ ಸ್ವಲ್ಪ ಬೇಕಂದರೆ ನೀವು ತೆಂಗಿನ ತುರಿ ಸಹ ಹಾಕ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ನಾವು ಹಾಕೋದಿಲ್ಲ, ಬೇಕಂತೇಳಿ ನೀವು ಹಾಕ್ಕೊಳ್ಬೋದು, ನಾವಿಷ್ಟೇ ಹಾಕೋದು. ಚಂದ ಮಾಡಿ ಜಜ್ಜಿಕೊಂಡು ಅದನ್ನು ದೇವರ ನೈವೇದ್ಯಕ್ಕಿಟ್ಟು ಮತ್ತು ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಆದ ನಂತರ ಅದನ್ನು ಎಲ್ಲರೂ ಮನೆಯಲ್ಲಿ ತಿಂತೇವೆ. ಇದು ಸಹ ತುಂಬ ಈಸಿ. ಒಂದು ವೇಳೆ ನಿಮಗೆ ಬೇವಿನ ಹೂವು ಸಿಗಲಿಲ್ಲ ಅಂತೇಳಿದರೆ ನೀವು ಇದು ಎಲೆಯನ್ನು ಯೂಸ್ ಮಾಡ್ಕೊಳ್ಳಿ. ಅಂದರೆ ನಮ್ಮ ಊರಲ್ಲೆಲ್ಲ ನಾವು ಎಲೆಯನ್ನು ಯೂಸ್ ಮಾಡೋದು, ಎಲೆ ಮತ್ತು ಬೆಲ್ಲನ ಮಿಕ್ಸ್ ಮಾಡಿ ನಾವು ಅದನ್ನು ತಗೊಳ್ತೇವೆ. ಈಗ ಇದೆಲ್ಲ ಸಿಗುವಾಗ ಇದನ್ನು ಸಹ ನಾನು ಮಾಡ್ತೇನೆ, ಇದು ಸಹ ಒಳ್ಳೆಯದಾಗ್ತದೆ, ಅದು ಸಹ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ನಿಮಗೆ ಹೇಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಎಲ್ಲರೂ ಖುಷಿ ಖುಷಿಯಾಗಿ ನಾಳೆ ಹಬ್ಬನ ಆಚರಣೆ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.